Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಹಾರ ಪದಾರ್ಥಗಳ ದಾಸ್ತಾನು ಗೋದಾಮಿನ ಮೇಲೆ ದಾಳಿ ಮಾಡಲಾಗಿದೆ. ಅವಧಿ ಮೀರಿದಂಥ ತಿಂಡಿ ತಿನಿಸನ್ನ ನೋಡಿ ಅಧಿಕಾರಿಗಳೇ ಶಾಕ್ ಆಗಿ ಹೋಗಿದ್ದಾರೆ. shivamogga vidyanagar ದಲ್ಲಿರುವಂತಹ ದಾಸ್ತಾನು ಗೋದಾಮು ಅಪರ ಜಿಲ್ಲಾಧಿಕಾರಿ ಅಭಿಷೇಕ್ ನೇತೃತ್ವದಲ್ಲಿ ದಾಳಿ ನಡೆದಿದೆ. ಬೆಂಗಳೂರಿನಿಂದ ಆಹಾರ ಪದಾರ್ಥವನ್ನ ತರ್ತಾ ಇದ್ರು ಅಲ್ಲಿನ ಮಾಲೀಕ. shivamogga ದಲ್ಲಿ ಮಾರಾಟವನ್ನ ಮಾಡ್ತಾ ಇದ್ರು, ಬೆಂಗಳೂರಿನಿಂದ ತರಿಸ್ಕೊಂಡು shivamogga ದಲ್ಲಿ ಮಾರಾಟ ಮಾಡ್ತಾ ಇದ್ರು. ಇದು ನೋಡ್ತಾ ಇರ್ಬೋದು, ಇದು vidyanagar ದಲ್ಲಿರುವಂತಹ ಗೋಡೌನಿಗೆ ಹೇಗೋ ಅಧಿಕಾರಿಗಳಿಗೆ ಏನೋ ಸೂಚನೆ ಸಿಕ್ಕಿದೆ, ಹಾಗಾಗಿ ಬಂದ ತಕ್ಷಣ ಚೆಕ್ ಮಾಡಿದ್ದಾರೆ. ನೋಡಿದ್ರೆ ಎಲ್ಲಾ ಪ್ರಾಡಕ್ಟ್ಗಳು ಕೂಡ ಅವಧಿ ಮೀರಿ ಹೋಗಿದೆ. ಅವಧಿ ಮೀರಿದಂತಹ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡ್ತಾ ಇದ್ರು. ಹಾಗಾದ್ರೆ ಎಷ್ಟು ತೊಂದರೆಗಳಾಗಿರಬಹುದು. shivamogga ದಲ್ಲಿ ಮಾರಾಟ ಮಾಡ್ತಾ ಇದ್ರು, ಬೆಂಗಳೂರಿನಿಂದ ತಗೊಬಂದ್ಬಿಟ್ಟು ಸದ್ಯ ದಾಳಿಯನ್ನು ನಡೆಸಿ ಅವಧಿ ಮೀರಿದಂತಹ ಆಹಾರ ಪದಾರ್ಥವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರು ಯಾಕೆ ಅವಧಿ ಮೀರಿದಂತಹ ಪದಾರ್ಥಗಳನ್ನು ತರ್ತಾ ಇದ್ರು, ಅಥವಾ ಅವಧಿ ಮೀರಿದನ್ನ ತಗೊಂಡ್ರೆ ಅವ್ರಿಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅನ್ನುವಂಥ ಅವ್ರಿಗೆ ಏನಾದ್ರು ಈ ರೀತಿಯಾಗಿ ಇತ್ತ? ಈಗ ಅವಧಿ ಮೀರಿ ಹೋದ್ರೆ ಹೆಂಗು ಕಡಿಮೆ ರೇಟಿಗೆ ತಗೊಳ್ಬಹುದು, ಅದನ್ನ ಇಲ್ಲಿ ಸೇಲ್ ಮಾಡ್ಬೋದು, ಯಾರು ನೋಡ್ತಾರೆ ಬಿಡು, ಹೆಂಗು ಪ್ರಾಡಕ್ಟ್ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಗ್ರಾಹಕರು ಬರ್ತಾರೆ, ಕೇಳಿದನ್ನ ಕೊಡ್ತೀವಿ, ಅವ್ರು ತಗೊಂಡು ಹೋಗ್ತಾರೆ ಅಂತ ಹೇಳಿ ಯೋಚನೆ ಮಾಡಿ ಈ ರೀತಿಯಾಗಿ ಮಾಡಿರ್ಬಹುದೇನೋ ಬಹುಶಃ. ಆದ್ರೆ ಅಧಿಕಾರಿಗಳಿಗೆ ಹೆಂಗೋ ಸೂಚನೆ ಸಿಕ್ಬಿಟ್ಟಿದೆ. ಬಂದು ಅಲ್ಲಿ ಗೋಡೌನನ್ನ ಪರಿಶೀಲನೆ ಮಾಡಿದಾಗ ಸುಮಾರು ಪ್ರಾಡಕ್ಟ್ಗಳು ಅಷ್ಟೇ, ಆಲ್ಮೋಸ್ಟ್ ಎಲ್ಲಾ ಪ್ರಾಡಕ್ಟ್ಗಳು ಕೂಡ ಅವಧಿ ಮೀರಿದೇ ಹೋಗಿದ್ದಂಥ ಪ್ರಾಡಕ್ಟ್ಗಳೇ ಇತ್ತು. ಈಗ ಎಲ್ಲಾ ಪ್ರಾಡಕ್ಟ್ಗಳನ್ನು ಕೂಡ ಸೀಸ್ ಮಾಡಲಾಗಿದೆ. shivamogga ದ vidyanagar ದಲ್ಲಿರುವಂತಹ ಗೋಡೌನ್ಗೆ ಗೋದಾಮಿಗೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿ ಎಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಲೋಡ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳನ್ನ, ಎಲ್ಲವೂ ಕೂಡ ಈ ತಿಂಡಿ ತಿನಿಸುಗಳು ಎಲ್ಲವೂ ಕೂಡ ಅವಧಿ ಮೀರಿದಂತ ಆಹಾರ ಪದಾರ್ಥಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಪದಾರ್ಥವನ್ನ ನಾಶಗೊಳಿಸಿದ್ದಾರೆ ಪಾಲಿಕೆ ಸಿಬ್ಬಂದಿ. ಗೋದಾಮು ಮಾಲೀಕನ ವಿರುದ್ಧ ಪ್ರಕರಣವನ್ನ ಕೂಡ ದಾಖಲಿಸಿ ನೋಟಿಸ್ ಅನ್ನು ಕೂಡ ದಾಖಲಿಸ ದಾಖಲಿಸಲಾಗಿದೆ. ಹಾಗಾದ್ರೆ ಅವರಿಗೆ ಗೊತ್ತಾಗ್ಲೇ ಇಲ್ವಾ? ಹಾಗಾದ್ರೆ ಕಂಪ್ಲೇಂಟ್ ಆಗದೆ ಈ ರೀತಿ ಮಾಡಬಾರ್ದು ಅನ್ನುವಂಥ ಪರಿಜ್ಞಾನನೂ ಕೂಡ, ಒಂದು ಸಾಮಾನ್ಯ ಜ್ಞಾನನೂ ಕೂಡ ಇಲ್ಲದೆ ಈ ರೀತಿಯಾಗಿ ಮಾಡಿದ್ದಾರೆ ಅನ್ಸುತ್ತೆ. ಒಟ್ಟಿನಲ್ಲಿ ಎಲ್ಲಾ ಪ್ರಾಡಕ್ಟ್ಗಳನ್ನು ಕೂಡ ಅಧಿಕಾರಿಗಳು ಎತ್ತಾಕೊಂಡು ಹೋಗಿದ್ದಾರೆ, ನಾಶಪಡಿಸಿದ್ದಾರೆ. ಅವ್ರ ಮೇಲೆ ಈಗ ಮಾಲೀಕರ ವಿರುದ್ಧ ಕೇಸಾಗಿದೆ. ಎಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಅಷ್ಟೇ ಪದಾರ್ಥಗಳನ್ನ ಬೆಂಗಳೂರಿಂದ shivamogga ಕ್ಕೆ ತಗೊಬಂದು ಮಾರ್ತಾ ಇದ್ರು. ಬಹುಶಃ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇತ್ತು ಅನ್ಸುತ್ತೆ, ಹಾಗಾಗಿ ತಗೊಂಡ್ ಬಂದು ಮಾರಾಟವನ್ನ ಮಾಡ್ತಾ ಇದ್ರು.